ದೇವರ ಮಕ್ಕಳಿಗೆ ಬೈಬಲ್ನ ಎಂಟು ವಾಕ್ಯಗಳು ತಿಳಿದಿರಬೇಕು. ಅವು ಯಾವುವೆಂದರೆ, ಮೊದಲನೆಯದಾಗಿ ಯೆರೆಮೀಯನು ಬರೆದ ಪತ್ರಿಕೆ ಇಪ್ಪತ್ತ್ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ದೇವರು ವಾಕ್ಯವನ್ನು ಬೆಂಕಿಗೂ ಬಂಡೆಯಲ್ಲಿ ಒಡೆಯುವ ಚಮಟಿಗೆಗೆ ಹೋಲಿಸಿದ್ದಾರೆ. ಎರಡನೆಯದಾಗಿ ಮತ್ತಾಯನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಚನದಲ್ಲಿ ದೇವರು ವಾಕ್ಯವನ್ನು ಖಡ್ಗಕ್ಕೆ ಹೋಲಿಸಿದ್ದಾರೆ. ಮೂರನೆಯದಾಗಿ ಯಾಕೋಬನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಚನದಲ್ಲಿ ದೇವರು ವಾಕ್ಯವನ್ನು ಕನ್ನಡಿಗೆ ಹೋಲಿಸಿದ್ದಾರೆ. ನಾಲ್ಕನೇದಾಗಿ ಲೂಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೆರಡರಲ್ಲಿ ದೇವರು ವಾಕ್ಯವನ್ನು ಬಿತ್ತುವ ಬೀಜಕ್ಕೆ ಹೋಲಿಕೆ ಮಾಡಿದ್ದಾರೆ. ಐದನೇದಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತೈದನೇ ವಚನ ಇಪ್ಪತ್ತಾರನೇ ವಚನದಲ್ಲಿ ದೇವರು ವಾಕ್ಯವನ್ನು ತನ್ನನ್ನು ತಾನೇ ಒಪ್ಪಿಸಿಕೊಟ್ಟನು. ಆರನೇದಾಗಿ ಕೀರ್ತನೆ ಒಂದೂರ ಹತ್ತೊಂಬತ್ತು ಅಧ್ಯಾಯ ಒಂದೂರ ಐದನೇ ವಚನದಲ್ಲಿ ದೇವರು ದೀಪ ಹಾಗೂ ಬೆಳಕಿಗೆ ಹೋಲಿಸಿದ್ದಾರೆ. ಏಳನೇದಾಗಿ ಯೆಶಾಯನು ಬರೆದ ಗ್ರಂಥ ಐವತ್ತೈದನೇ ಅಧ್ಯಾಯ ಹತ್ತು ಹಾಗೂ ಹನ್ನೊಂದನೇ ವಚನದಲ್ಲಿ ದೇವರು ವಾಕ್ಯವನ್ನು ಮಳೆಗೆ ಹೋಲಿಸಿದ್ದಾರೆ. ಎಂಟನೇದಾಗಿ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ದೇವರು ವಾಕ್ಯವನ್ನು ಕತ್ತಿಗೆ ಹೋಲಿಸಿದ್ದಾರೆ. ನಿಮಗೆ ಇನ್ನೂ ಹೆಚ್ಚಾಗಿ ದೇವರ ವಾಕ್ಯಗಳ ಬಗ್ಗೆ ತಿಳಿದಿದ್ರೆ ಕಾಮೆಂಟ್ನಲ್ಲಿ ತಿಳಿಸಿ. ಜೈ ಕ್ರಿಸ್ತ್.